ನರ್ತನ್ ಒಂದು ಚಿಕ್ಕ ಹಳ್ಳಿಯ ಬಾಲಕ. ಅವನಿಗೆ ದೊಡ್ಡದೇ ಒಂದು ಸಮಸ್ಯೆ ಇತ್ತು, ಅಂಧಕಾರದ ಭಯ. ನರ್ತನ್ ರಾತ್ರಿ ಮನೆಯ ಹೊರಗಡೆ ಹೋಗಲು ಭಯಪಡುವನು. ಅಂಧಕಾರದಲ್ಲಿ ಅಳುವ ಶಬ್ದ, ಓಡಿದಂತೆ ಕಂಡುವ ದಿವಿಟಿಗಳು ಎಲ್ಲವೂ ಅವನ ಮನಸ್ಸನ್ನು ಕಾಡುತ್ತವೆ. ಒಂದು ದಿನ ಅವನ ಅಜ್ಜ ಅವನಿಗೆ ಹೇಳಿದರು, ನರ್ತನ್, ಅಂಧಕಾರ ಸ್ವತಃ ಭಯಾನಕವಲ್ಲ, ನಮ್ಮ ಮನಸ್ಸೇ ಅದನ್ನು ಭಯಕರವಾಗಿ ಮಾಡುತ್ತದೆ. ಅಜ್ಜನ ಮಾತುಗಳ ಅರ್ಥ ಹುಡುಕಲು ನರ್ತನ್ ರಾತ್ರಿ ಒಂದು ದೀಪ ಹಿಡಿದು ಹೊರಗಡೆ ಹೋಗಲು ನಿರ್ಧರಿಸಿದ. ಮೊದಲಿಗೆ ಅವನು ಜ್ವರಿದನು, ಆದರೆ ಸ್ವಲ್ಪ ಸಮಯದಲ್ಲಿ ಅವನ ಭಯ ಕಡಿಮೆಯಾಯಿತು. ಅವನು ಗಮನಿಸಿದಂತೆ ಅಂಧಕಾರದಲ್ಲೇ ಅಚ್ಚರಿಯ ಸ್ವಪ್ನಗಳು ಇವೆ. ನಂತರ ನರ್ತನ್ ಅಂದಹಾಗೆ ಅಂಧಕಾರದಿಂದ ಹೆದರಲಿಲ್ಲ, ಅವನಿಗೆ ಭಯವೇ ಮನಸ್ಸಿನ ಒಂದು ಕಲ್ಪನೆಯೆಂದು ಅರ್ಥವಾಯಿತು. ನಾವು ನಮ್ಮ ಭಯವನ್ನು ಎದುರಿಸಿದರೆ ಮಾತ್ರ ಅದನ್ನು ಜಯಿಸಬಹುದು. ಇದು ಆತ್ಮವಿಶ್ವಾಸ ಮತ್ತು ಧೈರ್ಯದ ಶಕ್ತಿ. ನೀವು ನನ್ನ ವಿಷಯವನ್ನು ಇಷ್ಟಪಟ್ಟರೆ ದಯವಿಟ್ಟು ಕನ್ನಡ ಕಲ್ಪವೃಕ್ಷ ಚಾನಲ್ಗೆ ಚಂದಾದಾರರಾಗಿ. ಲೈಕ್ ಬಟನ್ ಅನ್ನು ಸಹ ಒತ್ತಿರಿ. ಕನ್ನಡಿಗರು ಮಾತ್ರ ಕನ್ನಡಿಗರನ್ನು ಬೆಂಬಲಿಸಬಹುದು.